ನಾಳೆ ಅಂದರೆ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಗಾಂಧಿ ಭವನದಲ್ಲಿ ಭೂಮಿ ಮತ್ತು ವಸತಿಗಾಗಿ ಸುಮಾರು ಎರಡು ಸಾವಿರದ ಹದಿನಾರರಿಂದ ಹಿರಿಯ ಸ್ವತಂತ್ರ ಸೇನಾನಿ ಅವರ ನೇತೃತ್ವದಲ್ಲಿ ಪ್ರಾರಂಭವಾದಂಥ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ನಾಳೆ ಕಾರ್ಯಕ್ರಮನ ರೂಪಿಸಲಾಗಿದೆ.
ಈ ಸಮಾವೇಶಕ್ಕೆ ಕಂದಾಯ ಮಂತ್ರಿಗಳು ಬರ್ತಾ ಇದ್ದಾರೆ, ಜೊತೆಗೆ ಗುಜರಾತಿನ ಹೋರಾಟಗಾರರಂತ ಜಿಗ್ನೇಶ್ ಮೇವಾನಿ ಬರ್ತಿದ್ದಾರೆ. ರಾಜ್ಯದ ದಲಿತ ಸಂಘಟನೆ ಸಮಿತಿ, ರೈತ ಸಂಘಟನೆಗಳು, ಇನ್ನಿತರ ಪ್ರಗತಿಪರ ಸಂಘಟನೆ ಎಲ್ಲಾ ಮುಖಂಡರುಗಳು ಇದ್ದು ರಾಜ್ಯದ ಭೂಮಿ ಮತ್ತು ವಸತಿ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ನಾಳೆ ನಾವು ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಯಾರು ಭೂಮಿನ ಉಳುಮೆ ಮಾಡ್ತಾ ಸರ್ಕಾರಕ್ಕೆ ಫಾರಂ ನಂಬರ್ ಐವತ್ತು, ಐವತ್ತ್ಮೂರು, ಐವತ್ತೇಳು ಅರ್ಜಿಗಳನ್ನು ಹಾಕಿದ್ದಾರೆ ಅಂಥವ್ರಿಗೆ ಭೂಮಿ ಕೊಡಬೇಕು. ಮತ್ತು ಯಾರು ವಸತಿಹೀನರು ಇದ್ದಾರೆ, ವಿಶೇಷವಾಗಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡೋಂಥ ಎಲ್ಲ ಬಡವರಿಗೂ ಕೂಡ ಭೂಮಿ ಕೊಡಬೇಕು ಅನ್ನೋ ಒಂದು ಈ ನಿಟ್ಟಿನಲ್ಲಿ ಪ್ರಾರಂಭವಾದಂಥ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಇಲ್ಲಿ ತನಕನೂ ಕೂಡ ಸತತವಾಗಿ ಹೋರಾಟ ಮಾಡ್ತಾನೆ ಬಂದಿದೆ. ಕಳೆದ ಬಿ ಜೆ ಪಿ ಸರ್ಕಾರದಲ್ಲಂತೂ ಬಡವರ ಪರವಾಗಿ ಕಾಳಜಿ ಇಲ್ಲದೇ ಇದ್ದಿದ್ದರಿಂದ ನಮ್ಮ ಕೆಲಸಗಳಾಗಲಿಲ್ಲ. ಮತ್ತು ಏನು ರಾಜ್ಯ ಮಟ್ಟದಲ್ಲಿ ನಮ್ಮ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಒಂದು ಉನ್ನತ ಮಟ್ಟದ ಒಂದು ಸಭೆ ಏನು ಅಭಿವೃದ್ಧಿ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ತಂಡನ ರಚನೆ ಮಾಡಲಾಗಿತ್ತು. ಆ ತಂಡದಲ್ಲಿ ನಮ್ಮ ಭೂಮಿ ಮತ್ತು ವಸತಿ ವಂಚಿತರ ಹೋರಾಟ ಸಮಿತಿಯಿಂದ ಇಬ್ಬರು ಆ ಸಭೆಯಲ್ಲಿದ್ದರು. ಅದರಲ್ಲಿ ಕುಮಾರ್ ಸಮತಳ ಅನ್ನೋ ಮುಖ್ಯವಾಗಿ, ಮತ್ತು ಅಭಯ್ ಅಭಯ್ ಅನ್ನೋರು ರಾಯಚೂರು ಕಡೆಯಿಂದ ಅವರು ಕೂಡ ಈ ಸಮಿತಿಯಲ್ಲಿದ್ದರು. ಇಲ್ಲಿ ತನಕ ಅನೇಕ ಸಭೆಗಳು ನಡೆದವು. ಆದರೆ ಬಿ ಜೆ ಪಿ ಸರ್ಕಾರದಲ್ಲಿ ಇದು ಕುಂಠಿತ ಆಯಿತು. ಈಗ ಮತ್ತೆ ಏನು ಕಾಂಗ್ರೆಸ್ ಸರ್ಕಾರ ನಾವೆಲ್ಲರ ನಮ್ಮೆಲ್ಲರ ಹೋರಾಟದ ಫಲವಾಗಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಕನಿಷ್ಠ ಕಾಂಗ್ರೆಸ್ ಸರ್ಕಾರಕ್ಕೆ ಬಡವರ ಪರ ಕಾಳಜಿ ಇದೆ. ಈ ನಿಟ್ಟಲ್ಲಿ ಈ ಒಂದು ಭೂಮಿ ಮತ್ತು ವಸತಿ ಹಕ್ಕು ಹಕ್ಕು ವಂಚಿತರ ಹೋರಾಟ ಸಮಿತಿಯ ಏನು ಸಮಸ್ಯೆಗಳಿವೆ, ಭೂಮಿ ಇಲ್ದವ್ರಿಗೆ ಭೂಮಿ ಕೊಡಬೇಕು ಮತ್ತು ವಸತಿ ಇಲ್ದವ್ರಿಗೆ ವಸತಿ ಕೊಡಬೇಕು ಅನ್ನೋದನ್ನು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರಲ್ಲಿ ಈ ಮೂಲಕ ನಾವು ಒತ್ತಾಯ ಮಾಡೋದೇನಪ್ಪ ಅಂತಂದರೆ, ನಮ್ಮ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಬೇಕು ಅನ್ನೋ ನಿಟ್ಟಲ್ಲಿ ನಾಳಿನ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ.
ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಒಂದು ಮೂವತ್ತು ಲಕ್ಷಷ್ಟು ಜನ ಬಗರ್ಹುಕುಂ ಸಾಗುವಳಿದಾರರು ಮತ್ತು ವಸತಿಗೋಸ್ಕರ ninety four ninety four C C ಅರ್ಜಿ ಹಾಕಿರುವಂಥ ಜನ ಇದ್ದಾರೆ. ಇವರೆಲ್ಲರೂ ಕೂಡ ಈಗ ಆಲ್ರೆಡಿ ಸರ್ಕಾರ ಬೇರೆ ಭೂಮಿಯನ್ನ ತಗೊಳ್ಳೋ ಅಗತ್ಯ ಇಲ್ಲ, ಭೂಮಿ ಇದೆ, ಅಲ್ಲಿ ಸಾಗುವಳಿ ಮಾಡ್ತಾರೆ, ಅರ್ಜಿ ಹಾಕಿದ್ದಾರೆ. ಇವ್ರಿಗೆ ಆದ್ಯತೆಯಾಗಿ ಫಸ್ಟ್ ಕೊಡಬೇಕು ಅಂತ ನಾವು ಹೇಳ್ತೀವಿ. ಅದೇ ರೀತಿ ಇನ್ನು ಬಹಳಷ್ಟು ಜನ ಬಡವರಿದ್ದಾರೆ, ಇನ್ನು ಆ ಅವ್ರಿಗೆ ಭೂಮಿನೇ ಇಲ್ಲ, ಏನೂ ಇಲ್ಲ ಅವರಿಗೆಲ್ಲ. ಅಂತರ ಗುರುತಿಸಿ ಸರ್ಕಾರ ಸರ್ಕಾರಿ ಭೂಮಿಗಳನ್ನು ಹಂಚ್ಕೊಡ್ಬೇಕು ಮತ್ತು ಈಗ ಆಲ್ರೆಡಿ ಗೋಮಾಳ ಭೂಮಿಗೊಂದು ಕಾನೂನಿದೆ, ಇನ್ನಿತರೆ ಬೇರೆ ಬೇರೆ ಭೂಮಿಗಳೊಂದು ಕಾನೂನಿದೆ. ಇವನ್ನೆಲ್ಲದೂ ಕೂಡ ಒಂದು ಜನರಿಗೆ ನ್ಯಾಯ ಸಿಗಬೇಕು, ಬಡ ಬಡ ಜನರಿಗೆ ಭೂಮಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಅನ್ನ ಸರ್ಕಾರ ಘೋಷಣೆ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ಉನ್ನತ ಮಟ್ಟದ ಇದು ಸಭೆ ನಡೀತು ಅದು ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ. ಮೂರು ನಾಲ್ಕು ಜನ ಸಂಬಂಧಪಟ್ಟ ಮಂತ್ರಿಗಳು, ಎಲ್ಲ ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಇದ್ದರು. ಹೈ ಲೆವೆಲ್ ಸಮಿತಿಯಾಗಿದೆ, ಒಂದು ಉನ್ನತ ಮಟ್ಟದ ಸಮಿತಿ ಅಂತ ಈ ಉದ್ದೇಶಕ್ಕೋಸ್ಕರ. ಅದರಲ್ಲಿ ನಮ್ಮ ಕುಮಾರ ಸಂಸಲ ಅವರು ಒಬ್ಬರು ಸದಸ್ಯರು, ಇನ್ನೊಬ್ಬರು ರಾಯಚೂರಿನಿಂದ ಅಭಯ ಕುಮಾರ್ ಅಂತೇಳಿ ಅವರು ಸದಸ್ಯರಿದ್ದಾರೆ. ಮೂರು ಸಭೆ ನಡೆದಿದ್ದು, ಆನಂತರ ಬಿ ಜೆ ಪಿ ಸರ್ಕಾರ ಬಂದ ನಂತರ ಅದರ ಸಭೆನೇ ನಡೆದಿಲ್ಲ. ಆ ಸಭೆ ಸಮಿತಿಯನ್ನು ಪುನರ್ಚಾಲನೆಗೊಳಿಸಿ ಅದಕ್ಕೆ ಕಂದಾಯ ಮಂತ್ರಿಗಳೇ ಅದರ ಅಧ್ಯಕ್ಷತೆ ವಹಿಸಬೇಕು. ಈಗ ಡೆವಲಪ್ಮೆಂಟ್ ಕಮಿಷನರ್ ಅದರ ಅಧ್ಯಕ್ಷರಾಗಿದ್ದಾರೆ. ಬರೀ ಅಧಿಕಾರಶಾಹಿಗಳಿದ್ರೆ ನಡೆಯುವುದಿಲ್ಲ, ಅದಕ್ಕೆ ಚುನಾಯಿತ ಪ್ರತಿನಿಧಿಯಾದಂಥ ಕಂದಾಯ ಮಂತ್ರಿಗಳೇ ಅದರ ಅಧ್ಯಕ್ಷತೆ ವಹಿಸಬೇಕು. ಅದರಲ್ಲೂ ಒಂದು ಮಟ್ಟಿಗೆ ಕಾಳಜಿ ಇರುವಂಥ ಕೃಷ್ಣ ಬೈರೇಗೌಡರು ಅದರ ಅಧ್ಯಕ್ಷತೆ ವಹಿಸಬೇಕು ಅಂತ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಟ್ಟಾರೆ ಇನ್ನು ಕ ಎಂಟು ಹತ್ತು ವರ್ಷಗಳಿಂದ ಈ ಸಮಿತಿನೇ ಎಂಟು ಹತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಅದಕ್ಕೂ ಮೊದಲು ಮೂರು ವರ್ಷಗಳಿಂದ ಕೂಡ ಬಡ ಜನರು ಭೂಮಿಗೋಸ್ಕರ ಆಸೆ ಪಟ್ಕೊಂಡು ಬಂದಿದ್ದಾರೆ, ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲೂ ನಡೆದಿದೆ. ಹಾಗಾಗಿ ಇನ್ನಾದರೂ ಈ ಸರ್ಕಾರ ಇದಕ್ಕೆ ಮನಸ್ಸಿದ್ರೆ ಮಾರ್ಗ ಇದೆ, ಖಂಡಿತವಾಗಿ ದಾರಿ ಇದೆ. ಬಡ ಜನ ಈಗಾಗಲೇ ಸಾಗುವಳಿ ಮಾಡ್ಕೊಂಡಿರುವಂಥ ಭೂಮಿನ ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಹಿಂಗೆ ಚೂರು ಪಾರು ಜಮೀನು ಸರ್ಕಾರಿ ಭೂಮಿ ಎಲ್ಲಿತ್ತು ಅಲ್ಲಿ ಮಾಡ್ಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಗುಡಿಸಲು ಹಾಕೊಂಡಿದ್ದಾರೆ. ಇದನ್ನು ಮಂಜೂರು ಮಾಡಿದ್ರೆ ಮುಕ್ಕಾಲು ವಾಸಿ ಸಮಸ್ಯೆಗಳು ಬಗೆಹರಿತವೆ.